ಸಂತೋಷದಿಂದ ಭಾಗಿಯಾಗ್ತಾ ಇದ್ದೀನಿ. ಈ ಮನರಂಜನೆ ಕಾರ್ಯಕ್ರಮ ಮಧ್ಯೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಈ ಭಾಗದಲ್ಲಿ ಇರ್ತಕ್ಕಂಥವ್ರು, ಹಿಂದಗಡೆ ಇರ್ತಕ್ಕಂಥವ್ರು ಹಳ್ಳಿಯಿಂದ ಹೊರ ಊರುಗಳಿಂದ ಬಂದು ನಾವು ಇಲ್ಲಿ ಸುಮಾರು ನಲವತ್ತು ಐವತ್ತು ವರ್ಷದಿಂದ ನಾವು ಮನೆಗಳನ್ನ ಕಟ್ಟಿ ವಾಸ ಮಾಡ್ತಕ್ಕಂಥವ್ರು. ನಾವು ದೇವರನ್ನ ನಂಬಿರ್ತಕ್ಕಂಥ ಜನ. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ದೇವರನ್ನ ನಂಬಿರ್ತಕ್ಕಂಥ ಜನ. ಎಲ್ಲಿ ಹಳ್ಳಿಗಾಡಿಂದ ಬಂದು ನಾವು ಇದು ಮಾಡಿರ್ತೀವಿ ಅಲ್ಲಿ ಊರಹಬ್ಬ ಮಾಡೋದಕ್ಕೆ ಸಾಧ್ಯ. ನಾನು ಬರ್ಬೇಕಾದ್ರೆ ಕೇಳಿ, ನಾಳೆಲ್ಲ ಜಾರು ಊರಹಬ್ಬ ಇರ್ತದ ಅಂತ. ಪ್ರತಿಯೊಂದು ಮನೆಯಲ್ಲೂ ಊರಹಬ್ಬ ಮಾಡ್ತಾರೆ ಅನ್ನೋದಕ್ಕೆ ಪ್ರತಿಯೊಬ್ಬರು ಹೆಣ್ಮಕ್ಳು ಬಂದು ದೇವರ ಹತ್ರ ಇವತ್ತು ಪೂಜೆ ಮಾಡಿಸ್ಕೊಂಡು ಹೋಗ್ತಿರ್ತಕ್ಕಂಥದ್ದು. ಬೆಳಗ್ಗೆಯಿಂದನೂ ಸಾವಿರಾರು ಕುಟುಂಬದವರು ಬಂದು ದೇವರ ಹತ್ರ ಪೂಜೆಯನ್ನ ಮಾಡಿಸ್ಕೊಂಡು ಹೋಗಿದ್ದಾರೆ. ನಾನು ಈ ಸಂದರ್ಭದಲ್ಲಿ ನಾನು ನಾಲ್ಕು ಬಾರಿ ಶಾಸಕ ಆಗೋದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮ ಕುಟುಂಬದ ಆಶೀರ್ವಾದ, ದೇವರ ಆಶೀರ್ವಾದ, ಇಲ್ಲಿ ಇರ್ತಕ್ಕಂಥ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರುಗಳು ನನ್ನ ಪರವಾಗಿ ನಿಂತು ಚುನಾವಣೆಯಲ್ಲಿ ಎಲ್ಲನೂ ಸಹಾಯ ಮಾಡಿದ್ದೀರಾ. ನಾನು ಆ ಭಗವಂತನಲ್ಲಿ ಕೇಳ್ಕೊಂತಕ್ಕಂಥದ್ದು, ಈ ಕ್ಷೇತ್ರಕ್ಕೆ ಇನ್ನ ಹೆಚ್ಚಿನ ಏನು ಕೆಲಸ ಆಗ್ಬೇಕಾಗಿದೆ, ಶಕ್ತಿ ಮೀರಿ ನನ್ನ ಊರು ನನಗೆ ಜನ್ಮ ಕೊಟ್ಟಿರ್ತ ನನ್ನ ತಂದೆ ತಾಯಿ ಜನ್ಮ ಕೊಟ್ಟಿರ್ತಕ್ಕಂಥ ಊರು, ನನ್ನ ಅವಧಿನಲ್ಲಿ ಏನೆಲ್ಲ ಕೆಲಸ ಮಾಡೋದಕ್ಕೆ ಸಾಧ್ಯ ಇದೆ. ಇವತ್ತು ನಾವು ಕಟ್ಟಿರ್ತಕ್ಕಂಥ ಸರ್ಕಾರಿ ಶಾಲೆಗಳು ಯಾವುದೇ ಪ್ರೈವೇಟ್ ಶಾಲೆಗಿಂತ ಅತ್ಯುತ್ತಮವಾಗಿರ್ತಕ್ಕಂಥ ಶಾಲೆಗಳು, ನಾವು ಕಟ್ಟಿರ್ತಕ್ಕಂಥ ಹೆರಿಗೆ ಹಾಸ್ಪಿಟ್ಲು, ನಾವು ಕಟ್ಟಿರ್ತಕ್ಕಂಥ ಡಯಾಲಿಸಿಸ್ ಸೆಂಟ್ರು, ಪ್ರತಿ ತಿಂಗಳು ಟಿ ಬಿ ಪೇಷಂಟ್ಗಳ ಕಳೆದ ಮೂವತ್ತ ನಾಲ್ಕು ತಿಂಗಳಿಂದ ಸುಮಾರು ಸಾವಿರದ ಐವತ್ತು ಜನಕ್ಕೆ ಟಿ ಬಿ ಕಾಯಿಲೆ ಬಂದಿರತಕ್ಕಂಥವ್ರಿಗೆ ನ್ಯೂಟ್ರಿಷನ್ ಫುಡ್ ಅನ್ನು ಕೊಟ್ಟು ಸಾವಿರದ ಐವತ್ತಕ್ಕಿಂತ ಹೆಚ್ಚಿನ ಜನ ಕಾಯಿಲೆ ವಾಸ ಆಗಿರ್ತಕ್ಕಂಥದ್ದು. ಬಹುಶಃ ಅವರು ನಾವು ಬದುಕದೇ ಇಲ್ಲ ಅಂತಕ್ಕಂಥದ್ದು ಅವ್ರ ಜೀವನದ ಮೇಲೆ ಆಸೆಯನ್ನ ಯಾರು ಬಿಟ್ಟಿದ್ರು ಟಿ ಬಿ ಕಾಯಿಲೆ ಬಂದು ನೀವು ಬದುಕಬೇಕು ಅಂತ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಒಂದು ಕರೆಯನ್ನು ಕೊಟ್ಟರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತ್ಯದ ಒಳಗೆ ಈ ಕ್ಷಯ ರೋಗ ಸಂಪೂರ್ಣವಾಗಿ ನಿರ್ಮೂಲನೆ ಆಗಬೇಕು ಅಂತಕ್ಕಂಥದ್ದಕ್ಕೆ ಏನೋ ಕರೆಯನ್ನು ಕೊಡ್ತಾರೆ. ಆ ಸಂದರ್ಭದಲ್ಲಿ ನಾನು ನನ್ನ ಜೊತೆ ಇರ್ತಕ್ಕಂಥ ಎಲ್ಲ ಮುಖಂಡರುಗಳು ನಮ್ಮ ಟ್ರಸ್ಟ್ ಮೂಲಕ ಪ್ರತಿ ತಿಂಗಳು ಕೊನೆ ಭಾನುವಾರ ಪ್ರತಿ ತಿಂಗಳು ಕೊನೆ ಭಾನುವಾರ ನೂರ ನಲವತ್ತರಿಂದ ನೂರ ಅರವತ್ತು ಜನಕ್ಕೆ ಒಂದು ತಿಂಗಳಿಗೆ ಅವರಿಗೆ ಊಟಕ್ಕೆ ಏನ್ ಬೇಕಾಗಿದೆ ಮೆಡಿಸಿನ್ನು ಹಾಸ್ಪಿಟ್ಲಿಂದ ಕೊಡಿಸ್ತೇನೆ. ಒಂದು ತಿಂಗಳಿಗೆ ಏನೇ ಆಹಾರ ಬೇಕಾಗಿದೆ ಅಷ್ಟನ್ನು ಕೊಡ್ತಕ್ಕಂಥ ಕೆಲಸವನ್ನ ನಾವೆಲ್ಲ ಮಾಡ್ಕೊಂಡ್ ಬರ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ಇಲ್ಲಿ
ಒಂದು ಕಾರ್ಯಕ್ರಮ ಮಾಡೋಕೆ ಅಷ್ಟು ಕೆಲಸ ಇರ್ತೈತೆ. ಅಷ್ಟೆಲ್ಲ ಕೆಲಸ ಮಾಡಿ ಅಣ್ಣಮ್ಮನ ಕರೆಸಿ ಇಲ್ಲಿ ಪೂಜೆಯನ್ನು ಮಾಡೋದು ವ್ಯವಸ್ಥೆ ಮಾಡಿದ್ದಾರೆ. ಅಣ್ಣಮ್ಮನ್ನ ನಾವೆಲ್ಲರೂ ಹೋಗಿ ಮೆಜೆಸ್ಟಿಕಲ್ಲಿ ಅಣ್ಣಮ್ಮನ ಪೂಜೆ ಮಾಡಿಸ್ಕೊಂಡ್ ಬರ್ತೀವಿ ಸಣ್ಣ ಮಕ್ಕಳಲ್ಲಿ. ಆ ತಾಯಿನ ಕರ್ಕೊಂಡ್ಬಂದು ನಿಮ್ಮೆಲ್ಲರೂ ದರ್ಶನ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ಎಲ್ರಿಗೂ ಕ್ಯಾಂಡಿಡೇಟ್ ಒಳ್ಳೇದಾಗಲಿ ಈ ಸಂದರ್ಭದಲ್ಲಿ ತಮ್ಮನ್ನು ಕೇಳ್ಕೊಳ್ತೀನಿ. ಈಗಾಗಲೇ ನಮ್ಮ ನಿಮ್ಮೆಲ್ಲ ಶಾಸಕರು ಎಷ್ಟು ಕೆಲಸ ಮಾಡಿದ್ರಿಂದ ಪ್ರತಿ ಮನೆ ಮನೆಗೂ ಗೊತ್ತು. ಒಂದು ಮಗು ಜನನ ಆಗ್ಬೇಕಾದ್ರೆ ಹಾಸ್ಪಿಟ್ಲ್ ಬೇಕು, ಹಾಸ್ಪಿಟ್ಲ್ ಕಟ್ಟಿಸಿದ್ರು. ಆ ಮಗು ಬೆಳೆದ್ರೆ ಶಾಲೆ ಬೇಕು, ಶಾಲೆ ಕಟ್ಟಿಸಿದ್ರು. ಬೆಳೆದ ಮೇಲೆ ಉದ್ಯೋಗ ಬೇಕು, ಉದ್ಯೋಗಗಳು ಮಾಡ್ಕೊಡೋದು ಕೆಲಸವನ್ನು ಮಾಡಿದ್ರು. ಇನ್ನೊಂದಷ್ಟು ಮದುವೆ ಮುಂಜಿ ಮಾಡ್ಬೇಕು ಅಂದಾಗ ಚೌಟಿ ಕಟ್ಟಿಸ್ಕೊಟ್ರು. ಎಷ್ಟು ಚೆನ್ನಾಗಿ ಯೋಚನೆ ಮಾಡಿ ನೀವು ಹೇಳಿ ಹೇಳ್ತಾ ಇರೋದು. ಹುಟ್ಟದಾಗಿಂದ ಎಲ್ಲಿವರೆಗೂ ಬೇಕು ಅಲ್ಲಿವರೆಗೂ ಎಲ್ಲಾ ವ್ಯವಸ್ಥೆ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಉದ್ಯೋಗ ಕೊಡಿಸೋದು ಕೆಲಸವನ್ನು ಮಾಡಿದ್ದಾರೆ. ಆಮೇಲೆ ವಯಸ್ಸಾದ ಕಾಲದಲ್ಲಿ ಪಾರ್ಕ್ ಮಾಡಿದ್ರು, ಯುವ ಕೇಂದ್ರಗಳು ಮಾಡಿದ್ರು. ಅಂದ್ರೆ ಎಲ್ಲೆಲ್ಲಿ ಏನ್ ಬೇಕು ಕ್ಷೇತ್ರದಲ್ಲಿ ಒಬ್ಬ ಜನಕ್ಕೆ, ಒಬ್ಬ ಮನುಷ್ಯನಿಗೆ ಏನ್ ಬೇಕು ಅನ್ನೋದು ಎಲ್ಲಾ ವ್ಯವಸ್ಥೆಯನ್ನು ಕೂಡ ಈ ಕ್ಷೇತ್ರದಲ್ಲಿ ಶಾಸಕರು ಗೋಪಾಲಣ್ಣವರು ಮಾಡಿದ್ದಾರೆ. ಅದಕ್ಕೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಒಂದು ಹತ್ತರಿಂದ ಹದಿನೈದು ಜನದ್ದು ಎಂ ಎಲ್ ಎ ಹೆಸರಿದೆ. ಅಪ್ಪ ಭಾರಿ ಕೆಲಸ ಮಾಡ್ತಾರೆ, ಒಳ್ಳೆ ಹೆಸರೈತೆ ಅಂತ. ಆ ಹೆಸರಿನಲ್ಲಿ ಗೋಪಾಲಣ್ಣ ಹೆಸರು ಐತೆ ಅಂತ ಈ ಸಂದರ್ಭದಲ್ಲಿ ಹೇಳೋಕೆ ನಿಮ್ಗೆ ಇಷ್ಟಪಡ್ತೀನಿ ನಾನು. ಯಾಕೆಂದ್ರೆ ಸೇರ್ಕೊಳ್ಳೋದು ಬಹಳ ಕಷ್ಟ. ಹಗಲು ರಾತ್ರಿ ಜನ, ನಮ್ಮ ಜನ, ನಮ್ಮ ಕಾರ್ಯಕರ್ತರು, ಮುಖಂಡರು, ನಮ್ಮ ಮತ ಮತದಾರರ ಬಂಧುಗಳು, ಅಂದ್ರೆ ಅವರು ಯಾರೇ ಹೋದ್ರು ಕೂಡ ನನ್ನ ಕರ್ಕೊಂಡು ಹೋಗ್ಬೇಕು, ಲೀಡು ಕರ್ಕೊಂಡು ಹೋಗ್ಬೇಕು ಪ್ರಶ್ನೆ ಇಲ್ಲ. ನೇರವಾಗಿ ಹೋದಾಗ ಅವ್ರನ್ನ ಕರೆಸಿ ಕೂರಿಸಿ ಸಂಪರ್ಕ ಮಾಡಿ ಅವ್ರ ಕೆಲಸವನ್ನು ಮಾಡ್ಕೊಂಡು ಕೆಲಸವನ್ನು ಮಾಡಿದರೆ ಭಗವಂತ ಇನ್ನೂ ಹೆಚ್ಚಿನ ರೀತಿಯ ಅವಕಾಶ ಶಕ್ತಿಯನ್ನು ಕೊಡ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಂಡು ನನ್ನ ಮಾತಾಡೋಕೆ ಅವಕಾಶ ಮಾಡ್ಕೊಂಡಿದ್ದಕ್ಕೆ ತಮ್ಮೆಲ್ಲ.
ಅತ್ಯಂತ ಖುಷಿಯಾಗುತ್ತೆ. ಡ್ರಾಮಾಗಳು ಎಲ್ಲಾದ್ರೂ ಬೆಂಗಳೂರಲ್ಲಿ ಇವತ್ತಿಗೂ ನಡೀತಾ ಇದೆ ಅಂತ ಹೇಳಿದ್ರೆ ಅದು ಮಾರುತಿ ನಗರ. ಅತ್ಯಂತ ಕಲಾವಿದರಿಗೆ ಪ್ರೋತ್ಸಾಹ ಕೊಡುವಂತ ನಗರ ಮಾರುತಿ ನಗರ ರವಿ ಬಡಾವಣೆ. ಈ ಒಂದು ನಗರಕ್ಕೆ ಅಣ್ಣಮ್ಮ ದೇವನ ಕರೆಸಿ, ಸರ್ಕಲ್ ಮಾರಮ್ಮ ದೇವನ ಕರೆಸಿ ಒಂದು ಕಾರ್ಯಕ್ರಮವನ್ನ ವಿಭಿನ್ನವಾಗಿ ಅದ್ಭುತವಾಗಿ ಮಾಡಿರುವಂತ ನಮ್ಮ ಎಲ್ಲ ಒಂದು ಕಾರ್ಯಕರ್ತರಿಗೆ ವಂದನೆಗಳನ್ನು ಸಲ್ಲಿಸ್ತೇನೆ. ಈ ಒಂದು ವೇದಿಕೆಯಲ್ಲಿ ನಮ್ಮ ತಂದೆಯವರು ದಿವಂಗತ ನಾಗರಾಜಣ್ಣನವರು ಎರಡ್ ಸಾವಿರದ ಹತ್ತರಲ್ಲಿ ತಮ್ಮೆಲ್ಲರ ಆಶೀರ್ವಾದದಿಂದ ವಿರೋಧ ಪಕ್ಷದ ನಾಯಕರಾಗಿ ಒಂದು ಕೆಲಸವನ್ನು ಮಾಡಿ ಮಾದರಿ ಕ್ಷೇತ್ರವನ್ನಾಗಿ ನಂದಿನಿ ಬಡಾವಣೆ ಮಾಡಿದ್ರು. ತಮ್ಮೆಲ್ಲರ ಒಂದು ಆಶೀರ್ವಾದಕ್ಕೆ ಅವರು ಕೆಲಸವನ್ನು ಮಾಡಿದ್ರು. ಹಾಗೂ ಗೋಪಾಲಣ್ಣವರು ನಾಲ್ಕು ಬಾರಿ ಶಾಸಕರಾಗಿ ಇಡೀ ನಮ್ಮ ಮಹಾಲಕ್ಷ್ಮಿ ಕ್ಷೇತ್ರವನ್ನ ಒಂದು ಮಾದರಿ ಕ್ಷೇತ್ರವಾಗಿ ನೀವು ಅಕ್ಕಪಕ್ಕ ಈಗ ದಾಸರಹಳ್ಳಿ ಹೋಗ್ಬೋದು, ಆರ್ ಆರ್ ನಗರ ಹೋಗ್ಬೋದು, ರಾಜಾಜಿನಗರ ಹೋಗ್ಬೋದು, ನಿಮ್ಗೆಲ್ಲಾದ್ರೂ ಅಲ್ಲಿ ಅಲ್ಲಾದಿನಗಳು ಕಾಣಿಸುತ್ತೆ ರಸ್ತೆಗಳನ್ನ. ಆದ್ರೆ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಗೆಲ್ಲೂ ಒಂದು ಅಲ್ಲಾದಿನ ಕಾಣೋದಿಲ್ಲ. ಪ್ರತಿ ಮನೆಗೂ ಬೋರ್ವೆಲ್ ಸಿಕ್ಕಿದೆ. ಅದು ನಮ್ಮ ರವಿ ಬಡಾವಣೆ ರುಚಿಯನ್ನ ಒಂದು ಅದರ ಒಂದು ಉಪಯೋಗ ಆಗಿದೆ. ಪ್ರತಿ ಮನೆಗೂ ಬೋರ್ವೆಲ್ ಇದೆ, ಕುಡಿಯುವ ನೀರು ಸಮಸ್ಯೆ ಇಲ್ಲ, ಒಂದು ಟ್ಯೂಬ್ ಲೈಟ್ ಇಲ್ಲ. ಮೊನ್ನೆ ತಾನೇ ಮೂರು ತಿಂಗಳ ಮುಂಚೆ ಒಂದು ನಮ್ಮ major drain, S W drain ಅನ್ನ ಗೋಪಾಲಣ್ಣವರು ಉದ್ಘಾಟನೆ ಮಾಡಿ ಕಳೆದ ಎರಡೂವರೆ ತಿಂಗಳಲ್ಲಿ ಅದನ್ನು ಮುಗಿಸ್ಕೊಂಡ್ರು. ಬೇರೆ ಕಡೆ ನೋಡಿದ್ರೆ ಆರು ತಿಂಗಳು ವರ್ಷ.
ಈ ಫಂಕ್ಷನ್ ಮಾಡಬೇಕು ಅಂತ ನಿಜವಾಗ್ಲೂ ಕೂಡ ನಮಗೆ ಬಹಳ ಸಂತೋಷ ಆಗ್ತದೆ. ನಮ್ಮ ಕಾರ್ಯಕರ್ತರು ಏನು ಒಂದು ಒಂಬತ್ತು ಹತ್ತು ಜನ ಇದ್ದೀವಿ, ನಿಜವಾಗ್ಲೂ ಕೂಡ ನಮ್ಮಲ್ಲಿ ಎಲ್ಲ ಒಗ್ಗಟ್ಟಿದೆ. ಎಲ್ಲ ಕಾರ್ಯಕರ್ತರು ನಾವೆಲ್ಲ ಒಂದೇ, ಯಾವ ಇದರಲ್ಲಿ ಅಧ್ಯಕ್ಷ ಪ್ರಧಾನ ಕಾರ್ಯದರ್ಶಿ ಅವೆಲ್ಲ ಇಲ್ಲ, ಎಲ್ಲರೂ ಕೂಡ ನಾವು ಒಂದಾಗಿ ಒಟ್ಟಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಬಡಾವಣೆಗೆ ಒಳ್ಳೇದಾಗ್ಲಿ, ನಮ್ಮ ನಮ್ಮ ಮಾರುತಿ ನಗರದ ಜನರಿಗೆ ಆರೋಗ್ಯ ಆಯುಷ್ ಕೊಟ್ಟು ದೇವರು ಕಾಪಾಡಲಿ ಅಂತ ನಾವು ಕೇಳ್ಕೊಂತ ನನ್ನ ಎರಡು ಮಾತು.
ಸರ್, ಮೂರು ದಿವಸದ ಏನ್ ಕಾರ್ಯಕ್ರಮಗಳು ಸರ್? ಮೂರು ದಿವಸ
ಸರ್, ಮೂರು ದಿವಸ ಅಂದ್ರೆ ಮೊದಲನೇ ದಿವಸ ತಾಯಿ ಅಣ್ಣಮ್ಮ ದೇವಿ, ಬನಶಂಕರಿ, ಆಮೇಲೆ ಬನಶಂಕರಮ್ಮ, ಇದು ಸರ್ಕಲ್ ಮಾರಮ್ಮ, ಮೂರು ದೇವತೆಗಳನ್ನ ನಾವು ಮೆರವಣಿಗೆ ಮಾಡ್ಕೊಂಡು ತಗೊಂಡ್ಬಂದು ಭಾರಿ ವಿಜೃಂಭಣೆಯಿಂದ ಕೂರಿಸಿದ್ವಿ. ಇವತ್ತು ಎರಡನೇ ದಿವಸ ರಸಮಂಜರಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ. ನಾಳೆ ಮುತ್ತಿನ ಪಲ್ಲಕ್ಕಿಯಲ್ಲಿ ಮೂರು ದೇವರನ್ನು ಕೂಡ ನಾವು ಭಾರಿ ವಿಜೃಂಭಣೆಯಿಂದ ಮೆರವಣಿಗೆ ಮಾಡಿ ನಾವು ಬೀಳ್ಕೊಡುಗೆ ಕೊಡ್ತಾ ಇದ್ವಿ.
ಸಿದ್ಧಿವಿನಾಯಕ ಶ್ರೀ ಅಣ್ಣಮ್ಮ ದೇವಿ ನಾಗರಿಕರ ಹಿತರಕ್ಷಣಾ ವೇದಿಕೆಯಿಂದ ಇಪ್ಪತ್ತೊಂಬತ್ತನೇ ವರ್ಷದ ಕಾರ್ಯಕ್ರಮವನ್ನು ನಮ್ಮೆಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ಬಹಳ ವಿಜೃಂಭಣೆಯಿಂದ ಮಾಡ್ಕೊಂಬರ್ತಾ ಇದ್ದೀವಿ. ಜನರ ಪ್ರೋತ್ಸಾಹ ಸಹಕಾರ ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ಅವ್ರಿಗೆಲ್ಲ ಧನ್ಯವಾದಗಳು. ಮತ್ತು ಇವತ್ತು ನಮ್ಮ ಯೂನಿಟ್ ಏನಿದೆ, ನಮ್ಮ ಸಂಘ ಪರಿವಾರ ಒಂದು ಒಗ್ಗಟ್ಟಲ್ಲಿ ಪ್ರದರ್ಶನ ಮಾಡ್ಕೊಂಡು ಇಪ್ಪತ್ತೊಂಬತ್ತು ವರ್ಷ ಯಾವ ಕುಂದು ಕೊರತೆ ಇಲ್ದಲೆ ನಮ್ಮ ಮಾರುತಿನಗರ ಸಮಸ್ತ ನಾಗರಿಕರಿಗೆ ಒಳ್ಳೆಯದಾಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಒಂದು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.